ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನು ಲಾಗ್ ಮಾಡ್ತಾ ಇರೋದು ಬಂದು ಟ್ರಾವೆಲ್ ಮಾಡ್ತಾಯಿದ್ವಿ, ಅಂದರೆ ಕುಣಿಗಲ್ಗೆ ಹೋಗ್ತಾ ಇದ್ದೀವಿ. ಮನೆ ಹತ್ರದಿಂದ ಆಟೋ ಬುಕ್ ಮಾಡ್ಕೊಂಡು ಶ್ರೀನಗರಕ್ಕೆ ಹೋಗಿ ಅಲ್ಲಿಂದ ನಾವು ಮತ್ತೆ ಕುಣಿಗಲ್ಗೆ ಬಸ್ ಹತ್ತಬೇಕು. ಬಸ್ ಕೂಡ ಬರೋದು ಲೇಟಾಗಿತ್ತು, ಹಾಗಾಗಿ ಹೇಗೂ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ವಲ್ಲ, ದೇವಸ್ಥಾನ ಇತ್ತು, ಅಲ್ಲೇ ಕೈ ಮುಕ್ಕೊಂಡು ಅಲ್ಲೊಬ್ಬರು ಅರ್ಶಿನ ಕುಂಕುಮ ಕೂಡ ಕೊಟ್ಟರು ನನಗೆ, ಏನೋ ಗೊತ್ತಿಲ್ಲ, ಗಾಡ್ ಬ್ಲೆಸ್. ಅರ್ಶಿನ ಕುಂಕುಮ ಕೂಡ ತಗೊಂಡು ವೆಯ್ಟ್ ಮಾಡ್ತಾಯಿದ್ವಿ ಬಸ್ಗೆ. ಒಂದು ನಾನ್ ಸ್ಟಾಪ್ ಬಸ್ ಇತ್ತು, ಬಟ್ ಅವರು ಕುಣಿಗಲಲ್ಲಿ ಸ್ಟಾಪ್ ಕೊಡಲ್ಲ, ಬೆಳ್ಳೂರು ಕ್ರಾಸು ಇಲ್ಲಾಂದರೆ ನಾಗಮಂಗ್ಲ ಅಂತ ಹೇಳಿದ್ರು. ಸರಿ ಆಯಿತು, ಬೇಡ ಬಿಡು, ನೆಕ್ಸ್ಟ್ ಬಸ್ಗೆ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಆ ಊರ ಕಡೆಗೆಲ್ಲ ಹೋಗ್ಬೇಕಂದ್ರೆ ಬಸ್ಸು ಟೈಮಿಂಗ್ಸ್ ಅಲ್ವಾ, ಶ್ರೀನಗರದಿಂದನೇ ಹೋಗ್ಬೇಕಂತ ಏನಿಲ್ಲ, ನಾವು ಗೊರಗುಂಟೆ ಪಾಳ್ಯಕ್ಕೆ ಹೋಗು ಬಸ್ ಹತ್ಬೋದಿತ್ತು. ಬಟ್ ಅಲ್ಲಿ ಫುಲ್ ರಶ್ ಇರುತ್ತೆ, ಸೀಟ್ ಸಿಗಲ್ಲ, ಮಕ್ಕಳನ್ನೆಲ್ಲ ಇಟ್ಕೊಂಡು ಹಿಂಸೆ ಆಗುತ್ತೆ ಅಂದ್ಬಿಟ್ಟು half an hour one hour late ಆದರೂ ಪರವಾಗಿಲ್ಲ, ಇಲ್ಲಿಂದನೇ ಹೋಗೋಣ ಅಂದ್ಬಿಟ್ಟು ನಾವು ಮನೆಯಿಂದ ಡೈರೆಕ್ಟು ಶ್ರೀನಗರಕ್ಕೆ ಬಂದಿದ್ವಿ. ಇದು ಬಸ್ ಬಂದು ಹೊರಡೋ ಅಷ್ಟೊತ್ತಿಗೆ ಹಾಫ್ ಆನ್ ಅವರೇ ಆಯಿತು. ನನ್ನ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು, ಮಲಗಿದ್ದ ಹಾಗೆ ಸೀಟ್ ಮೇಲೆ ಮಲಗಿಸಿದೆ. ನನ್ನ ಮಗ ಎಬ್ರಿಸ್ತಾ ಇದ್ದಾನೆ ಇನ್ನೊಬ್ಬ ನೋಡಿ, ಒಬ್ಬ ಮಲಗಿದ್ರೆ ಇನ್ನೊಬ್ಬ ಎಬ್ರಿಸ್ಬಿಡ್ತಾನೆ. ಇಬ್ಬರೂ ಎಚ್ಚರಾಗೇ ಇರಬೇಕು ಅವರಿಗೆ, ಆಟ ಆಡ್ಕೊಂಡು ಇಬ್ಬರು ಜೊತೇಲಿರ್ತಾರೆ. ಅವಾಗ ನೋಡಿ ಯಾವ ಥರ ಆಟ ಆಡ್ತಾಯಿದ್ದಾರೆ. ನಮ್ಮ ಮನೆಯವರು ಕೂಡ ಇದ್ರಲ್ವ ಜೊತೇಲಿ, ಹಾಗಾಗಿ ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಅವ್ರಿಗೇನೋ ಒಂಥರ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ ಅಂತ. ಬಸ್ಸಲ್ಲಿ ಈ ಥರ ಮಕ್ಕಳು ಕರ್ಕೊಂಡು ನಮ್ಮ ಮನೆಯವ್ರ ಜೊತೆ ಫಸ್ಟ್ ಟೈಮು, ಬಟ್ ಹೋಗಿದ್ದೀನಿ ಮಕ್ಕಳು ಕರ್ಕೊಂಡು ನಮ್ಮ ಅಕ್ಕರ ಜೊತೆ ಎಲ್ಲ ಬಸ್ಸಲ್ಲಿ. ಬಟ್ ನಮ್ಮ ಮನೆಯವ್ರು ಬಂದಿದ್ದು ಇದೇ ಫಸ್ಟ್ ಟೈಮು ಜೊತೇಲಿ. ಯಾವ ಥರ ಆಟ ಆಡಿಸ್ತಾ ಇದ್ದಾರೆ ನೋಡಿ, ಅಲ್ಲೆಲ್ಲ ಟಚ್ ಮಾಡಬೇಡ, ಡಸ್ಟ್ ಇದೆ ಅಂತ ಎಲ್ಲ ಬೈತಾ ಇದ್ದಾರೆ ಮಕ್ಕಳಿಗೆ. ಬಟ್ ಅವ್ರಿಗೆ ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ, ಆಟ ಆಡಿಸ್ಬೇಕು ಸ್ವಲ್ಪ. ಹೇಗೂ ಬಸ್ ಮೂವ್ ಆದರೆ ಮಲ್ಕೊತಾರೆ ಆಮೇಲೆ ಅಂದ್ಬಿಟ್ಟು ಆಟ ಆಡಿಸ್ತಾಯಿದ್ರು. ಹಾಗೆ ನಮ್ಮ ಮನೆಯವರು. ತುಂಬ ದಿನ ಆಗಿತ್ತು ನಮ್ಮ ನಾದಿನಿ ಮನೆಗೆ ಹೋಗಿ ಹಬ್ಬಕ್ಕೆ. ಸರಿ ಆಯಿತು ಹೋಗೋಣ, ಜಾತ್ರೆ ಇದೆ ಅಂತ ಕರೆದಿದ್ರು. ಮಕ್ಕಳನ್ನು ಕರ್ಕೊಬನ್ನಿ, ಕರ್ಕೊಬಂದೇ ಇಲ್ವಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ವೀಕ್ ಆಫ್ ತೊಗೊಂಡಿದ್ರು. ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಬಸ್ಸಲ್ಲೇ ಹೋದ್ವಿ. ಬಟ್ ಬಿಸಿಲು ತುಂಬ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಿ ಹೋಗೋ ಕಡೆ ಹೋಗಲೇಬೇಕಲ್ವ. ಹಾಗಾಗಿ ಕಾರು ನಮ್ಮದು ಇಲ್ಲದೇ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಮೇ ಅನ್ನಿಸ್ತಾ ಇದೆ. ಆದಷ್ಟು ಬೇಗ ತಗೋಬೇಕು, ನೋಡಬೇಕು, ಎಲ್ಲದಕ್ಕೂ ಸಮಯ ಬೇಕಲ್ವ. ಯಾವಾಗಲೂ ಇದ್ದಾಗ ಒಂಥರ, ಇಲ್ಲದೇ ಇದ್ದಾಗ ಒಂಥರ ಜೀವನ ಮಾಡೋಕ್ಕಾಗಲ್ಲ. ಎಲ್ಲನೂ ಅನುಸರಿಸ್ಕೊಂಡು ಜೀವನದಲ್ಲಿ ಮುಂದೆ ಹೋಗ್ಬೇಕಷ್ಟೆ. ಕೆಲವರು ಅಂದ್ಕೊತಾರೆ, ಓ ಏನಪ್ಪ ಹಂಗೆ ಹೀಗೆ ಅಂತ ಹಿಂದೆ ಮುಂದೆ ಎಲ್ಲ ಮಾತಾಡ್ಕೊತಾರೆ, ಗೊತ್ತು ನಮಗೆ. ಬಟ್ ದೇವ್ರು ಏನು ಕೊಟ್ಟಿದ್ದಾನೆ ನೋಡಿ, ಅದರಲ್ಲಿ ತೃಪ್ತಿಯಾಗಿರಬೇಕು. ಅತಿ ಆಸೆ ಎಲ್ಲ ನನಗಿಷ್ಟ ಇಲ್ಲ. ನಮಗೆ ಹೇಗೆ ಬೇಕೋ ನಾವು ಹಾಗೆ ಬದುಕ್ತೀವಿ, ನಮ್ಮ ಜೀವನ ನಮ್ಮಿಷ್ಟ, ಬೇರೆ ಏನು ಹೇಳಿದ್ರೆ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಜೀವನನೇ ಹಾಗೆ ಅಲ್ವಾ, ಎಲ್ಲರೂ ಇದ್ದೇ ಇರ್ತಾರೆ. ಯಾರಾದರೂ ಬೆಳೀತಾ ಇದ್ದಾರೆ ಅಂದರೆ ಮಾತಾಡೋಕ್ಕೆ, ಹಂಗ್ಸೋಕ್ಕೆ, ಕೆಟ್ಟ ಕೆಟ್ಟದಾಗಿ ಮಾತಾಡೋದಿರ್ಬೋದು, ಎಲ್ಲ ಇರುತ್ತೆ ಲೈಫಲ್ಲಿ. ಬಟ್ ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫೇ ಸ್ಪಾಯ್ಲ್ ಆಗೋದು. ಆದಷ್ಟು ನಾನು ಅವೆಲ್ಲ ಅವಾಯ್ಡ್ ಮಾಡ್ತೀನಿ. ತೀರಾ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ಆಗ್ತಾಯಿಲ್ಲ ಅಂದರೆ ತಿರುಗಿ ಬೀಳೋಕ್ಕೂ ಕೂಡ ರೆಡಿ ಇರ್ತೀವಿ. ಬಟ್ ಅವರು ತಾಳ್ಮೆನ ಪರೀಕ್ಷೆ ಮಾಡ್ತಾ ಇರ್ತಾರೆ ಅಷ್ಟೇ. ಆಯಿತು, ಮಾತಾಡಿ, ಸಮಯ ಬರುತ್ತೆ, ದೇವರಿದ್ದಾನೆ, ದೇವರು ಕೂಡ ಎಲ್ಲನೂ ನೋಡ್ತಾ ಇರ್ತಾನೆ ಅಲ್ವಾ. ಬಸ್ ಕೂಡ ಮೂವ್ ಆಯಿತು, ಮಕ್ಕಳು ಕೂಡ ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ತೂಗ್ದಂಗೆ ಆಗುತ್ತಲ್ವ, ಅದಕ್ಕೆ ಮಕ್ಕಳು ಮಲ್ಕೊಂಬಿಡ್ತಾರೆ. ನಾನು ಬಿಸಿಲಲ್ವ ಅಂದ್ಬಿಟ್ಟು ತುಂಬ ಸಿಂಪಲಾಗೆ ರೆಡಿಯಾಗಿದ್ವಿ. ನಾ ಏನು ರೆಡಿನೇ ಆಗೋದಿಲ್ಲ ಹೇಳ್ಬೇಕು ಅಂದರೆ, ಸುಮ್ಮನೆ ಹಾಗೆ ಒಂದು ಕ್ರೀಮ್ ಹಚ್ಕೊಂಡು ಒಂದು ಸ್ಯಾರಿ ಹಾಕ್ಕೊಂಡು ಹೊರಟ್ಬಿಟ್ವಿ. ನಂಗೆ ಡಿಲ್ವರಿ ಆದಮೇಲೆ ಆ್ಯಕ್ಚುಲಿ ತುಂಬ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ ಸ್ಕಿನ್ನೆಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಯ್ತಿದ್ದಂಗೆ ಫೈವ್ ಮಂತ್ಸ್ ಫೋರ್ ಮಂತ್ಸ್ ಆಗ್ತಿದ್ದಂಗೆ ನನಗೆ ಫುಲ್ ಸ್ಕಿನ್ನೆಲ್ಲ ಬ್ಲ್ಯಾಕ್ ಆಯಿತು. ಅದಕ್ಕೇನಾದರೂ ಕ್ರೀಮು ಅಥವಾ ಏನಾದರೂ ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನನಗೇನಪ್ಪ ಅಂದರೆ ಇವಾಗ ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಇರೋದ್ರಿಂದ ನನ್ನ ಸ್ಕಿನ್ನ ನಾನು ಕೇರ್ ಮಾಡೋಕ್ಕೆ ಆಗ್ತಾಯಿಲ್ಲ. ಬಟ್ ಇನ್ಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಏನಾದರೂ ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾವು ಕುಣಿಗಲ್ ಬಂದು ಇಳ್ಕೊಂಡು ಮತ್ತೆ ನಾವು ನೆಲಮಂಗ್ಲ ಬಸ್ ಹತ್ತಿದ್ವಿ. ಅಲ್ಲಿಂದ ಮತ್ತೆ ಅಂಚೆಪಾಳ್ಯದಲ್ಲಿ ಇಳ್ಕೊಂಡು ರಿಟರ್ನ್ ಮತ್ತೆ ನಾವು ರಿಟರ್ನ್ ಬಂದ್ವಿ ಕುಣಿಗಲ್ಲಿಂದ ಅಂಚೆಪಾಳ್ಯಗೆ. ಅಲ್ಲಿಂದ ಆಟೋ ಹೋಗುತ್ತೆ ನಮ್ಮ ನಾದಿನಿ ಮನೆಗೆ. ಆಟೋ ಬುಕ್ ಮಾಡ್ಕೊಂಡು ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು ಅಲ್ಲೂ, ಅವರೆಲ್ಲ ಹೊರಟೋದ್ರು. ಅಂದರೆ ಸಂಜೆ ಆಗಿತ್ತು, ಹಾಲು ಕರಿಬೇಕು, ನಾವು ಹೋಗ್ತೀವಿ ನೀವು ಬರಲಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ವಿ ಅಂತ ಹೇಳಿದ್ರು ಪಾಪ. ಮಕ್ಕಳು ನೋಡಲಿಕ್ಕೆ ಮಕ್ಕಳನ್ನೆಲ್ಲ ನೋಡ್ಕೊಂಡು ಅವರೆಲ್ಲ ಹೊರಟ್ರು. ಸರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೀರಿ ಅಂದ್ಬಿಟ್ಟು ಕರ್ಕೊಂಡು ಹೋದರು ನಮ್ಮ ನಾದಿನಿ. ನಮ್ಮ ಮನೆಯವ್ರ ತಂಗಿ ನನ್ನ ನಾದಿನಿ ಅಂದರೆ. ಹೌದು, ಎಷ್ಟೊಂದು ಥರ ನಾದಿನಿದಿರಿರ್ತಾರೆ, ಅದಕ್ಕೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರಿಗೊಬ್ಬರು ತಂಗಿ ಇದ್ದಾರೆ, ಅವ್ರಿಗಿಬ್ಬರು ಮಕ್ಕಳು. ಅವ್ರನ್ನ ಕುಣಿಗಲ್ ಹತ್ರ ಒಂದು ಊರಿಗೆ ಕೊಟ್ಟಿದ್ದೆ. ಅಲ್ಲಿಂದ ನಾವು ಅವ್ರೂರಿಗೆ ಹಬ್ಬಕ್ಕೆ ಹೋಗಿದ್ದು. ದೇವ್ರನ್ನ ನೋಡಿ ಅನಂತ ಸ್ವಾಮಿ ಇಲ್ಲಿಂದಲೇ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಅಲ್ಲಿಂದ ನಾನು ಹಾಗೆ ಕ್ಲಿಪ್ಪಿಂಗ್ ತಕ್ಕೊಂಡೆ, ಒಂದು ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರಲ್ಲ ಅಂದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಊಟಕ್ಕೆ ಹೋದ್ವಿ. ಊಟ ಕೂಡ ಅಲ್ಲೇ ಕೊಡ್ತಾಯಿದ್ರು ದೇವಸ್ಥಾನದಲ್ಲೇ. ತುಂಬ ಚೆನ್ನಾಗಿತ್ತು ಊಟ. ಮಕ್ಳಿಗೂ ಅನ್ನ ತಿನ್ನಿಸಿರ್ಲಿಲ್ಲ ಅಂದ್ಬಿಟ್ಟು ತಿನ್ನಿಸ್ತಾಯಿದ್ವಿ. ಲಾಸ್ಟು ನಾವೇ ಅನಿಸುತ್ತೆ ಊಟಕ್ಕೆ. ತುಂಬ ಜನ ಅವಾಗವಾಗ ಬಂದು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ತಂಗಿ, ತನ್ ತಂಗಿ ಮಗಳು, ಇನ್ನೊಬ್ಬ ಮಗ ಕೂಡ ಇದ್ದಾನೆ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ತೇರು ಎಳ್ದು ದೇವಸ್ಥಾನದ ಹತ್ರ ನಿಲ್ಲಿಸಿದ್ರು. ಇನ್ನೊಂದು ಸಲ ರಿಟರ್ನ್ ಹೇಳ್ಕೊಂಡು ಹೋಗ್ತಾರಂತೆ ಸಂಜೆ ಹಂಗೆ. ಸರಿ ನೋಡೋಣ ಅಂದ್ಬಿಟ್ಟು ಅಲ್ಲೂ ಕೈ ಮುಕ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ನನ್ನ ಮಗ ನೋಡಿ ಈ ಥರ ಎರಡೂ ಗಿರ್ಗಿಟ್ಲೆ ಹಿಡ್ಕೊಂಡು ಕೈಯಲ್ಲಿ ನಿಂತ್ಕೊಂಬಿಟ್ಟ. ಏನು ಮಾಡಿದ್ರು ಕೊಡ್ತಾಯಿಲ್ಲ, ಅವನೇ ತಗೋತಾ ಇದ್ದಾನೆ. ನಮ್ಮ ನಾದಿನಿ ಕೂಡ ಕೊಡ್ತಾವ್ರೆ ತಗೊಳ್ಳಿ ಬಿಡಿ ಅಂದ್ಬಿಟ್ಟು. ನಾನು ಬಾಯಿಗೆಲ್ಲ ಹಾಕೊತಾರಲ್ವ, ಅದನ್ನು ಆಲ್ರೆಡಿ ಎರಡು ಮೂರು ಸಲ ಕೊಡಿಸಿದ್ದೀವಿ ಅಂದ್ಬಿಟ್ಟು ಬೇಡ ಅಂತ ಇದ್ದೀನಿ. ಅವನೇ ಮತ್ತೆ ಇನ್ನೊಂದು ತೊಗೊಂಡು ನಿಂತ್ಕೊಂಬಿಟ್ಟ. ಇನ್ನೊಬ್ಬ ಮಗ ಆ ಕಡೆ ನೋಡ್ತಾ ಇದ್ದಾನೆ. ಅವ್ರಿಗೇನೋ ಒಂಥರ ಫುಲ್ ಖುಷಿ ಆಗ್ತಿತ್ತು, ಆಟ ಸಾಮಾನೆಲ್ಲ ನೋಡ್ತಾ ಇದ್ರಲ್ವ ಮಕ್ಕಳು, ಈ ಥರ ಜಾತ್ರೆ ಕಟ್ಟಿದ್ರಲ್ವ ಅಂದ್ಬಿಟ್ಟು. ನಾವು ಹೋಗಿದ್ದು ಸಂಜೆ ಆಗಿತ್ತು ಆಲ್ರೆಡಿ, ಹಾಗಾಗಿ ಅಷ್ಟೇನು ಕ್ರೌಡ್ ಇರಲಿಲ್ಲ, ಫ್ರೀಯಾಗೇ ಇತ್ತು. ಊರಲ್ಲಿ ಅಂದಮೇಲೆ ಎಲ್ಲರೂ ಬಿಸಿಲು ಟೈಮ್ ಅಲ್ವಾ, ನಾಟಕ ಕೂಡ ನಡೀತಾ ಇತ್ತು ಅವಾಗ, ನಾಟಕ ನೋಡ್ತಾಯಿದ್ರು ಎಲ್ಲರೂ ಹೋಗ್ಬಿಟ್ಟು. ನೋಡಿ ಎರಡೇ ಹಿಡ್ಕೊಂಡು ನನ್ನ ಮಗ ಹೆಂಗೆ ನಿಂತಿದ್ದಾನೆ ತಿಮ್ಮ. ಅಲ್ಲಿಂದ ತಗೊಂಡು ಹೋಗ್ಬಿಟ್ಟು ತಮ್ಮಂಗೊಂದು ಕೊಡೋಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗ ಇನ್ನೊಬ್ಬ ದಕ್ಷ ಆ ಕಡೆ ನೋಡ್ತಾ ಇದ್ದ ಏನೇನು ಅಂದ್ಬಿಟ್ಟು. ಸಣ್ಣ ಸಣ್ಣ ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಲ್ವಾ, ಎಲ್ಲೋ ಕರ್ಕೊಬಂದ್ಬಿಟ್ಟಿದ್ದೀವಿ ಅಂತ ಅವ್ರಿಗೂ ಖುಷಿ. ಫಸ್ಟ್ ಟೈಮ್ ನಮ್ಮ ನಾದಿನಿ ಊರಿಗೆ ಕರ್ಕೊಂಡು ಹೋಗಿದ್ದು, ಅವರು ಕರ್ಕೊಂಡೇ ಬಂದಿಲ್ಲ, ಕರ್ಕೊಬನ್ನಿ ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ ಕರ್ಕೊಂಡೋಗಿದ್ದು. ಇಲ್ಲಿ ನೋಡಿ ಇಲ್ಲೊಬ್ಬ ನಿಂತಿದ್ದಾನೆ ಆಲೆ ಇಟ್ಕೊಂಡು. ಮಕ್ಳಿಗೆ ಆಲ್ರೆಡಿ ಎಲ್ಲ ಗೊತ್ತಾಗುತ್ತೆ ಅಲ್ವಾ, ಒಂದೂವರೆ ವರ್ಷ ಇವಾಗ ಅವರಿಗೆ. ಬಿಸಿಲು ಬಾ ಮಗನೇ ಎತ್ಕೋತೀನಿ ಅಂದರೂ ಕೇಳ್ತಾ ಇಲ್ಲ, ಸ್ಲಿಪ್ಪರು ಕೂಡ ಹಾಕೋ ಬಂದಿಲ್ಲ. ಹೆಂಗೆ ಹೋಗ್ತಾ ಇದ್ದಾನೆ ನೋಡಿ, ಪುಟ್ ಪುಟ್ಟ ಹೆಜ್ಜೆ ಹಾಕ್ಕೊಂಡು. ಬಾರಪ್ಪ ಎತ್ಕೋತೀನಿ ಬಿಸಿಲು ಅಂದರೆ ಆಮೇಲೆ ತಿರ್ಕೊಂಡು ಬಂದ. ನಮ್ಮ ಮಕ್ಕಳು ನಮಗೆ ಎಷ್ಟು ಖುಷಿ ಅಲ್ವಾ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸೆವೆನ್ ಇಯರ್ಸ್ ಮಕ್ಕಳಿಲ್ಲ ಅಂದಾಗ ಯಾವ್ಯಾವ ಥರ ಮಾತಾಡಿದ್ದಾರೆ ಎಲ್ಲನೂ ಅದನ್ನೆಲ್ಲ ನೆನೆಸ್ಕೊಂಡಾಗ ಒಂದೊಂದು ಸಲ ಖುಷಿ ಆಗುತ್ತೆ. ಬಟ್ ಅದನ್ನೆಲ್ಲ ತಿರುಗಿಸಿ ಹೇಳೋ ಸಮಯ ಕೂಡ ಬರುತ್ತೆ. ಎಲ್ಲನೂ ನಾನು ಶೇರ್ ಮಾಡ್ಕೋತೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದೇ ಅದಕ್ಕೆ. ನಮ್ಮ ಲೈಫಲ್ಲಿ ಏನೇನು ನೋವು ಅನುಭವಿಸಿದ್ದೀವಿ, ಯಾರ್ಯಾರು ಯಾವ್ಯಾವ ಥರ ಮಾತಾಡಿದ್ದಾರೆ ಎಲ್ಲನೂ ನಾನು ಶೇರ್ ಮಾಡ್ಕೋತೀನಿ ಕಮಿಂಗ್ ಡೇಸಲ್ಲಿ, ಸಮಯ ಬರಲಿ. ಮಕ್ಕಳು ನೋಡಿ ಮೇಕೆ ಮತ್ತು ಹಸು ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಹಾಗಾಗಿ ತೋರಿಸ್ತಾ ಇದ್ದೆ. ಒಳಗಡೆ ಹೋಗ್ತಾ ಇದ್ದಾರೆ ಇವಾಗ. ಇದು ನಮ್ಮ ನಾದಿನಿ ಮನೆ, ಅಂದರೆ ಅವ್ರು ಇನ್ನೂ ಡಿವೈಡ್ ಆಗಿಲ್ಲ, ಹಾಗಾಗಿ ಅವರು ಪಾಪ ಗಿಲವೇನು ಮಾಡಿಸಿಲ್ಲ ಇನ್ನು ಮನೆಗೆ. ಅವರು ಅಣ್ಣ ತಮ್ಮದಿರೆಲ್ಲ ಡಿವೈಡ್ ಆಗಬೇಕಂತೆ. ಇವಾಗ ಸಡನ್ನಾಗಿ ಮಾಡಿಸ್ಕೊಂಡ್ರೆ ಆಮೇಲೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಯಾರಿಗೆ ಏನು ಅಂದ್ಬಿಟ್ಟು ಇನ್ನೂ ಕ್ಲಿಯರ್ ಮಾಡ್ಕೊಂಡಿಲ್ಲ ಅವರು, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದಾರೆ ಮನೇನ. ಅಲ್ಲಿಂದ ನಾವು return six thirty seven o'clock ಆಗಿದ್ದು. ರಿಟರ್ನ್ ನಾವು ಕುಣಿಗಲ್ ಬಂದು ಬ್ಯಾಂಗ್ಳೂರಿಗೆ ಬರಬೇಕಿತ್ತು. ಅಲ್ಲಿಂದ ಆಟೋ ಮಾಡ್ಕೊಂಡು ಕುಣಿಗಲ್ಗೆ ಹೋಗಿ ಮತ್ತು ನೆಲಮಂಗ್ಲಕ್ಕೆ ಬಂದು ನಾವು ರಿಟರ್ನ್ ಬಂದುಬಿಟ್ವಿ. ಯಾಕೆ ಅಂದರೆ ಹಾಲ್ಟ್ ಆಗಲಿಲ್ಲ, ಮಕ್ಕಳು ಕೂಡ ಹಿಂಸೆ ಆಗುತ್ತೆ ಅಂದ್ಬಿಟ್ಟು.
ಅಡುಗೆ ಕೂಡ ಮಾಡೋಕ್ಕೆ ಹೇಳಿದ್ದೆ ನಮ್ಮ ಅಕ್ಕಂಗೆ. ಅವಳು ನಂಗೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಟೈಮ್ ಆಗುತ್ತೆ, ಮಾಡಲ್ಲ ನಾವು, ಆ ಮೊಸರನ್ನ ತಿನ್ಕೊಂಡಿದ್ದೀವಿ ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಮನೆಗೆ ಹೋಗಿ ಅಡುಗೆ ಮಾಡೋಣ ಅಂತ ಇದ್ದೆ. ನೈನ್ ಓ ಕ್ಲಾಕ್ಗೆ ಬಂದಿದ್ವಿ ಅಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕರ ಮನೆಗೂ ನಮ್ಮ ಮನೆಗೂ ಮಿಡಲಲ್ಲಿ ಬೃಂದಾವನ ಹೋಟೆಲ್ ಇದೆ. ಸರಿ ಆಯಿತು ಹೋಟೆಲ್ಗೆ ಬನ್ನಿ ಅಂದ್ಬಿಟ್ಟು ಮಕ್ಳಿಗೂ ಕೂಡ ಇಡ್ಲಿ ತಿನ್ನಿಸ್ಬಿಟ್ಟು ನಾವು ಕೂಡ ಒಂದೊಂದು ಜ್ಯೂಸ್ ಕುಡಿದ್ಬಿಟ್ಟು ಸ್ಯಾಂಡ್ವಿಚ್ ತಿಂದ್ಬಿಟ್ಟು ನಮ್ಮ ಮನೆಯವ್ರು ದೋಸೆ ತೊಗೊಂಡು ತಿಂದರು. ಶಿಲ್ಪನೂ ಬಂದಿದ್ಲು, ಅವಳು ಗೋಬಿ ತೊಗೊಂಡಿದ್ಲು. ಏನು ತಿನ್ನೋದಲ್ವ, ತಲೆನೋವು ಬಂದ್ಬಿಟ್ಟಿತ್ತು ನನಗಂತೂ ಬಿಸಿಲಲ್ಲಿ ಬಂದು. ಹಾಗಾಗಿ ನಂಗೆ ಸಾಕು ಅಂದ್ಬಿಟ್ಟು ಎಷ್ಟು ಬೇಕಷ್ಟೇ ತೊಗೊಂಡು ತಿಂದ್ಬಿಟ್ಟು ಮಕ್ಳಿಗೋಸ್ಕರ ಹೋಗಿದ್ದಷ್ಟೇ, ಅವ್ರಿಗೆ ಇಡ್ಲಿ ತಿನ್ಸೋಣ ಅಂದ್ಬಿಟ್ಟು. ನಮ್ಮ ಮನೆ ಕೆಳಗೆ ಇಳಿದ್ರೇ ಹೋಟೆಲ್ ಇದೆ. ನಮ್ಮ ಅಕ್ಕರಿಗೆ ಸ್ವಲ್ಪ ದೂರ ಆಗುತ್ತೆ, ಒಂದು ಅರ್ಧ ಕಿಲೋಮೀಟ್ರು. ಅವರು ಕೂಡ ಬಂದಿದ್ದರು ಮಕ್ಕಳು ನೋಡಬೇಕು ಅಂದ್ಬಿಟ್ಟು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಲಾಗ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching.